Hello friends, welcome back to our channel. ಸ್ನೇಹಿತರೆ, ಎಲಿಮಿನೇಟ್ ಆಗದೆ ಮನೆಯಿಂದ ದಿಢೀರಂತ ಗೋಲ್ಡ್ ಸುರೇಶ್ ಹೊರಬಂದಿದ್ರು. ಬಿಗ್ ಬಾಸ್ ಆದೇಶದ ಮೇರೆಗೆ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಜರ್ನಿಯನ್ನ ಅರ್ಧಕ್ಕೆ ಬಿಟ್ಟು ಮನೆಯಿಂದ ಹೊರ ನಡೆದಿದ್ರು. ಹೌದು, ಗೋಲ್ಡ್ ಸುರೇಶ್ ಅವರು ಈ ಬಾರಿ ಪ್ರಬಲ ಸ್ಪರ್ಧಿ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅವರು ಟಾಪ್ ಫೈವ್ನಲ್ಲಿ ಇರ್ತಾರೆ ಅಂತ ವೀಕ್ಷಕರು ಅಂದಾಜಿಸಿದ್ರು. ಆದರೆ ಅದೆಲ್ಲವೂ ಕೂಡ ತಲೆಕೆಡಕಾಗಿದ್ದು ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಹೊರ ನಡೆದಿದ್ರು. ಆದರೆ ಇದೀಗ ಗೋಲ್ಡ್ ಸುರೇಶ್ ಹೊರ ನಡೆಯಲು ಕಾರಣವೇನು ಮತ್ತು ಅವರು ಮಾಡ್ತಿದ್ದಂತಹ ಕೆಲಸ ಏನು, ಅವ್ರು ಮಾಡ್ತಿರ್ತಕ್ಕಂಥ ಬಿಸ್ನೆಸ್ ಏನು ಅನ್ನೋ ಪ್ರಶ್ನೆಗಳು ಎಲ್ಲ ಕಡೆ ಉದ್ಭವವಾಗಿದೆ. ಹಾಗಾದರೆ ಗೋಲ್ಡ್ ಸುರೇಶ್ ಅವರು ಮಾಡ್ತಿದ್ದ ಬಿಸ್ನೆಸ್ ಏನು, ಅವರ ಹಿನ್ನೆಲೆ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಗೋಲ್ಡ್ ಸುರೇಶ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಗೋಲ್ಡ್ ಸುರೇಶ್ ಹಾಗೂ ಹನುಮಂತನ ಒಂದು ಕಾಂಬಿನೇಷನ್ ಈ ಬಾರಿ ಬಿಗ್ ಬಾಸ್ನಲ್ಲಿ ಟ್ರೆಂಡ್ ಸೃಷ್ಟಿ ಮಾಡಿತ್ತು. ಅದರಲ್ಲೂ ಹನುಮಂತು ಗೋಲ್ಡ್ ಸುರೇಶ್ ರವರನ್ನ ಲೇ ಮಾವ ಅಂತ ಕರೆಯೋದು ಎಲ್ಲ ಕಡೆ ಟ್ರೆಂಡ್ ಹುಟ್ಟುಹಾಕಿತ್ತು. ಆದರೆ ಬಿಗ್ ಬಾಸ್ ಗೋಲ್ಡ್ ಸುರೇಶ್ ಅವರನ್ನ ಯಾವ ಕಾರಣಕ್ಕಾಗಿ ಏಕಾಏಕಿ ಮನೆಯಿಂದ ಹೊರಗಡೆ ಕಳಿಸಿದ್ರು ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ಬಿಗ್ ಬಾಸ್ನ ಸ್ಪರ್ಧಿಗಳು ಮಾತ್ರ ಗುಸುಗುಸು ಪಿಸು ಪಿಸು ಅಂತ ಮಾತನಾಡ್ಕೊಳ್ತಿದ್ದು, ಐಶ್ವರ್ಯ ಸಿಂಧೋಗಿ ಹಾಗೂ ಹಲವರು ಬಿಗ್ ಬಾಸ್ನಿಂದ ಗೋಲ್ಡ್ ಸುರೇಶ್ ಅವರು ಹೊರಗಡೆ ಹೋಗಿರೋದು ಯಾಕೆ ಅಂತ ಅಂದ್ರೆ ಅವರ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಏನೋ ಸಮಸ್ಯೆ ಆಗಿರಬೇಕು, ಕುಟುಂಬದ ಸಮಸ್ಯೆ ಆಗಿರೋಕೆ ಸಾಧ್ಯನೇ ಇಲ್ಲ ಅಂತ ಮಾತನಾಡ್ಕೊಂಡಿದ್ರು. ಎಲ್ಲೋ ಒಂದ್ ಕಡೆ ಅದನ್ನ ನಾವು ಕೂಡ ಆಳವಾಗಿ ನೋಡೋದಾದ್ರೆ ಗೋಲ್ಡ್ ಸುರೇಶ್ ಅವರು ಬಿಸ್ನೆಸ್ ಪ್ರಾಬ್ಲಮ್ನಿಂದಲೇ ಮನೆಯಿಂದ ಹೊರ ನಡೆದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಗೋಲ್ಡ್ ಸುರೇಶ್ ಅವರು ರಿಯಲ್ ಎಸ್ಟೇಟ್ ವ್ಯವಹಾರವನ್ನ ಮಾಡ್ತಾ ಇದ್ರು, ಅದರಲ್ಲಿ ಏರುಪೇರಾಗುವ ಸಾಧ್ಯತೆ ಇದೆ, ಹೀಗಾಗಿ ಅವರು ಮನೆಯಿಂದ ಹೊರ ನಡೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಗೋಲ್ಡ್ ಸುರೇಶ್ ಅವರಿಗೆ ಚಿಕ್ಕಂದಿನಿಂದಲೂ ಕೂಡ ಓದೋಕೆ ಇಷ್ಟ ಇರಲಿಲ್ಲ. ಮನೆಯವರೆಲ್ಲ ವ್ಯವಸಾಯ ಮಾಡು ಮಾಡು ಅಂತ ಹಿಂಸೆ ಕೊಟ್ಟಿದ್ದಕ್ಕೆ ಮನೆಯಿಂದ ಹೊರ ನಡೆದಿದ್ರು ಅಂತ ಹೇಳಲಾಗ್ತಿತ್ತು. ಇನ್ನು ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ರು, ಹೀಗಾಗಿ ಅವರು ರಿಯಲ್ ಎಸ್ಟೇಟ್ನಲ್ಲಿ ನಷ್ಟವನ್ನ ಅನುಭವಿಸಿದ್ರು, ಅದಕ್ಕಾಗಿಯೇ ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರ ನಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.